ಯಾಕೆ ನಮ್ಮ ಸೊಸೆ ಇಷ್ಟೊತ್ತಿನಾಗ ಮಲ್ಕನಲ್ಲ ಏನಿಲ್ಲ, ಯಾಕೋ ಮಲ್ಕೊಂಬಿಟ್ಟಾಳಲ್ಲ. ನಾನು ನೋಡಿದ್ರೆ ನಿನ್ನೆ ಶ್ರಾವಣ ಮುಗೀತಂತಂದು ಚಿಕನ್ ತಂದೀನಿ, ನನ್ನ ಸೊಸಿ ರೊಟ್ಟಿ ಮಾಡಿ ಚಿಕನ್ ಮಾಡಿ ಕೊಡ್ತಾಳಂದ್ರ ಯಾಕೋ ಮಕ್ಕೊಂಬಿಟ್ಟಾಳಲ್ಲ. ಯಾವತ್ತು ಮಲ್ಗಲ್ಲ ಅಕ್ಕಿ, ಯಾಕೆ ಮಲ್ಕಾಳೆ ಏನ? ಈ ನನ್ನವಳು ಇವಳೊಬ್ಬಳು ಎಲ್ಲದಾಳೆ ಏನ? ಏ ಇವಳೇ, ಏ ಇವಳೇ, ಒಳಗಡೆ ಏನೋ ಸೌಂಡ್ ಆತೈತಿ, ಒಳಗಡೆ ಅದಾಳೆ ಏನ? ಮಾತಾಡವಳ ನೋಡು. ಏ ಇವಳ, ಇವಳ.
ಹ್ಞೂ ಓನಯ್ಯ ನಿಂದು, ಇರು ಬರ್ತೀನಿ. ಗೌರಿಗೆ ಆರಾಮಿಲ್ಲ, ಚಹಾ ಮಾಡಕ್ ಇಟ್ಟಿದೀನಿ, ಯಾಕೆ ಕೂಗಕತ್ತಿ? ಇರು ಬರ್ತೀನಿ.
ಹೌದೇನೆ, ನಾನು ಅದೇ ಕೇಳಕ್ಕ ಕೂಗಕತ್ತೀನಿ. ಯಾವತ್ತು ಗೌರಿ ಮಲ್ಗಲ್ಲ ಎಷ್ಟೊತ್ನಾಗ, ಅದ ಮಲಗಿದ್ಲಲ್ಲ, ಅದಕ್ಕೆ ಕೇಳಕ್ಕಂತ ಮಾಡಿದ್ನ್ಯಾ. ನೀ ಏನ್ ಮಾಡಕತ್ತಿ ಬಾ. ನಿನ್ನೆ ಶ್ರಾವಣ ಮುಗೀತಲ್ಲ, ಇವತ್ ಚಿಕನ್ ತಂದೀನಿ, ನಾ ಗೌರಿ ಚಿಕನ್ ಮಾಡಿ ಕೊಡ್ತಾಳ ಅಂದ್ರ ಮಕ್ಕಂಬಿಟ್ಟಾಳ, ನೀನಾನ ಮಾಡ್ತೀಯ ನೋಡು ತಗ.
ಹೌದೇನಯ್ಯ, ಇರು ಬಂದೆ. ಓ ಭಯ್ಯ, ಆವಾಗ್ಲಿಂದ ಯಾಕೆ ಕೂಗಕತ್ತಿ? ಅಲ್ಲಿ ಗೌರಿ ಮಕ್ಕಂದಿದ್ ಕಾಣಲ್ಲನ? ಪಾಪ ಹುಡುಗಿಗೆ ಜ್ವರ ಬಂದ್ಬಿಟ್ಟ ನಿನ್ನೆ ರಾತ್ರಿಲಿಂದ. ಈ ಮಲ್ಗೈತೆ ಅದು. ಕೂಗಿ ಕೂಗಿ ಎವ್ಸಕತ್ತಿಯಲ್ಲಯ್ಯ, ಒಳಗ್ ಬಂದು ನೋಡಕ್ ಬರಲ್ಲನ? ಇಲ್ಲೇ ನಿಂತ್ಕೊಂಡ್ ಆವಾಗ್ಲಿಂದ ಕೂಗಕತ್ತಿಯಲ್ಲ.
ಅಯ್ಯೋ ನನ್ಗೇನ್ ಗೊತ್ತೇ ಗೌರಿಗೆ ಆರಾಮಿಲ್ಲ ಅಂತಂದು. ನಾನು ಅದೇ ಅನ್ಕೊಂತ ಇದ್ದೆ, ಇಷ್ಟೊತ್ನಾಗ ಯಾವತ್ತು ಮಲಗಲ್ ಗೌರಿ ಇವಾಗ ಯಾಕೆ ಮಕ್ಕಂಡಾಳ ಅಂತಂದು ಅದ್ನ ಕೇಳೋಕ ಕರಿತಿದ್ನೆ. ನಾನೇನ್ ಜಿಗುತ್ತ ಕೂಗಿಲ್ಲ ಹೇಳು, ಇನ್ನು ನಿನ್ ಸೊಸಿ ನಿನ್ನ ಎದ್ದಿಲ್ಲ ಹೇಳು, ನಾನ್ ಅಂತ ಪರಿ ಏನ್ ಕೂಗಿಲ್ಲ.
ಹ್ಮ್ ಸರಿ ಆಯ್ತು, ಕೂಡು. ಚಾ ಮಾಡ್ಕೊಂಡ್ ಬಂದೀನಿ. ಗೌರಿಗೆ ಆರಾಮಿಲ್ಲ ಅಂದಕ್ಕ ಊಟನೂ ಮಾಡವಳು, ಸ್ವಲ್ಪ ಚಾವನು ಕುಡಿ ಅಂತವ ಮಾಡ್ಕೊಂಬರ್ತನು. ಅಷ್ಟೊತ್ತನ ಮಲ್ಗಂತ ಹೇಳೋಗಿದ್ದೆ. ತಗರಿ ಮಾವ ಸಸಿ ಕುತ್ಕೊಂಡ್ ಕುಡೀರಿ, ತಗರಿ ಚಾ ತಗರಿ.
ಹ್ಮ್ ಸರಿ ಆಯ್ತು. ತಗ ಚಿಕನ್ ತಂದಿ ನೋಡು, ಚಿಕನ್ ಮಾಡ್ತೀಯಾ?
ಇನ್ನು ಶ್ರಾವಣ ನಿನ್ನೆ ಮುಗಿದೈತಿ, ಒಂದ್ ತಿಂಗಳು ಚಿಕನ್ ತಿನ್ಲಾರ್ದ ಇರೋದಾಗಲ್ಲ ಅಲ್ರಿ ನಿಮ್ಗೆ. ಅಲ್ಲಿ ಇವತ್ತು ತಗೊಂಬಂದ್ಬಿಟ್ರಲ್ಲ ಬೆಳಗ್ಗೆ ಬೆಳಗ್ಗೆ. ಸಾಯಂಕಾಲ ತರ್ತಿದ್ರಿ, ಬೆಳಗ್ಗೆ ಹಂಗನ ಅಡಿಗೆ ಮಾಡಿತ್ತು ಅನ್ನ ಸಾಂಬಾರು. ಇವತ್ ಮಧ್ಯಾಹ್ನಕ್ಕೆ ಅದನ್ನ ಉಂಡು ರಾತ್ರಿ ಮಾಡ್ತಿದ್ವಿ ಚಿಕನ್. ಈಗ ಇಷ್ಟೊತ್ತಿಗೆ ತಂದ್ಬಿಟ್ಟಿರೇನ್ರಿ?
ಅಯ್ಯೋ ನನ್ಗೇನ್ ಗೊತ್ತೇ, ನಾನು ಸುಬ್ಬಣ್ಣ ಅಲ್ಲಿ ದಾರ್ಯಾಗ ಹೊಂಟಿದ್ವ್ಯಾ, ಅಲ್ಲಿ ಚಿಕನ್ ಕಡಿಯಕತ್ತಿದ್ರು, ಜಗ್ಗಿ ಜನ ನಿಂತ್ಬಿಟ್ಟಿದ್ರು. ಸುಬ್ಬಣ್ಣನ ಇವತ್ತಿಗೆ ಅಣ್ಣ ಶ್ರಾವಣ ಮುಗೀತ್ ನೋಡು, ಇನ್ಮೇಲಿಂದ ಚಿಕನ್ ಮಟನ್ ಎಲ್ಲ ತಿನ್ಬೋದು ಅನ್ನ ಹಂಗ ನೆನಪಾಗ್ಬಿಡ್ತಿ. ನಾನ್ ಹಂಗ ತಗೊಂಬಂದ್ನೆ, ತರದ್ ತಂದಿನಿ, ಯಾವಾಗನ ಮಡ್ಕೊಂಡ್ ತಿನ್ರಿ. ಗೌರಿಗೂ ಆರಾಮಿಲ್ಲ ಅಂತಿ, ಇವಾಗ ಮಾಡಕ್ ಇಟ್ಬಿಡು. ಇವಾಗ್ಲಿಂದ ಮಾಡಿದ್ರ ನಿಂದು ರಾತ್ರಿಗೆ ತನನ ಆತೈತಿ ಅಡಿಗೆ ಮಾಡೋದು. ಗೌರಿಗೆ ಆರಾಮಿಲ್ಲ ಅಂತಿ, ನೀನ ಮಾಡ್ಬಿಡು ಹಂಗಾರ.
ಹಾ ಸರಿ ಕಣಯ್ಯ, ತಗೋ ಚಾ ಕುಡಿ, ತಗೋ ಕೂಡು.
ತಗೋ ಈ ಚಿಕನ್, ಯಾವಾಗ ಮಾಡ್ತಿ ನೋಡು. ಒಳಗನ ಇಟ್ಟು ಬರ್ತೀಯಾ?
ಹ್ಮ್, ಈಗ ಒಯ್ತೀನಯ್ಯ, ಸ್ವಲ್ಪ ಅಲ್ಲಿಡು. ಗೌರಿಗೆ ಸ್ವಲ್ಪ ಎಬ್ಬಿಸಿ ಚಾ ಕೊಟ್ಟು ತಗೊಂಡು ಹೋಗ್ತೀನಿ.
ಸರಿ. ಯಾಕೆ ಗೌರಿ, ಏನ್ ಜ್ವರ ಗಿರ ಬಂದವೇನು?
ಹ್ಞೂ ಕಣಯ್ಯ, ಬೆಳಗ್ಗೆಯಿಂದ ಜ್ವರ ಬಂದ್ಬಿಟ್ಟವಂತೆ. ನಿನ್ನೆ ರಾತ್ರಿನ ಜ್ವರ ಬಂದಿದಂತ ನನಗೂ ಹೇಳಿಲ್ಲ. ಬೆಳಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಸುಮ್ಮನೆ ಕುತ್ಕೊಂಡಿದ್ಲ. ನಾನು ಎದಕ್ಕವ ಅಂತ ಕೇಳಿದ್ನೆ. ಅವಾಗ ಇದ್ರಂಗತ್ತೆ ಜ್ವರ ಬಂದ್ಬಿಟ್ಟವ ಅಂತಂದ್ರು. ಅದಕ್ಕೆ ಊಟ ಮಾಡಿ ಮಾತ್ರೆ ಅದು ತಗರವ ಅಂದ್ರ, ಹಶುವಾಗಿಲ್ಲತ್ತೆ, ಆಮೇಲೆ ಉಣ್ತೀನಿ ಅಂತಂದು ಹಂಗ ಮಾತ್ರೆ ತಗೊಂಡು ಹಂಗ ಮಲಗಿದಾಳ. ಅಕ್ಕ ಬರೀ ಹೊಟ್ಟೆಲ್ಲ ಮಾತ್ರೆ ತಗೊಂಡಿದ್ಲಲ್ಲ, ಅಕ್ಕ ಚಾ ಮಾಡ್ಕೊಂಡ್ ಬಂದೆ ನಾನು.
ಹೌದೇನೆ? ಹಾಗಾದ್ರೆ ಬೇಸಾಯ್ತು. ಗೌರಿ ನೆಬಿಸಿ ಚಾ ಕೊಡು.
ಹಾ, ಸರಿ ಕಣಯ್ಯ. ಗೌರಿ, ಗೌರಿ, ಸ್ವಲ್ಪ ಎದ್ದಳವ. ಹಂಗ ಖಾಲಿ ಹೊಟ್ಟಿಲೆ ಮಾತ್ರೆ ತಗೊಂಡಿ ಹಂಗ ತಗೋಬಾರ್ದು, ಹೊಟ್ಟಿಗೆ ಸಂಕಟ ಇದಾಗುತ್ತ. ಎದ್ದು ಸ್ವಲ್ಪ ಚಾ ಕುಡಿಯವ. ಮತ್ತೆ ನೀವೆಲ್ಲ ಯಾಕೆ ಚಾ ಮಾಡ್ಕೊಂಬರಕ್ ಹೋಗಿದ್ರಿ? ಈಗ ಎದ್ದು ಸ್ವಲ್ಪ ಹೊತ್ತ ಈ ಗುಳಿಗೆ ತಗೊಂಡಿದ್ನಲ್ಲ, ಇನ್ನೂ ಸ್ವಲ್ಪ ಹೊತ್ತಿನಾಗ ಆರಾಮಾತಿದ್ದೆ. ನಾನು ಎದ್ದು ಊಟ ಮಾಡ್ತಿದ್ದೆ. ಈಗ ಯಾಕೆ ಚಾ ಮಾಡ್ಕೊಂಬಂದ್ರಿ ಅತ್ತೆ? ಅಯ್ಯೋ, ಏನಾಗಲ್ಲ ಇರವ, ಆರಾಮಿಲ್ಲ ಅಂತಂದನು ಬೆಳಗ್ಗೆ ಎದ್ದು ಎಲ್ಲ ಕೆಲಸನೂ ಮಾಡಿ ಮನೆದು ಒಂದ್ ಲೋಟ ಚಾ ಮಾಡ್ಕೊಟ್ರೆ ನನ್ಗೇನಾಗಲ್ಲ. ಎದ್ದಳು ಎದ್ದಳು, ಚಾ ವಾರ್ತೈತಿ. ಸ್ವಲ್ಪ ಸುಡತ್ನಾಗ ಕುಡ್ದು ಬಿಡು. ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ತಡೆದು ಗುಳಿಗೆ ತಗೊಂಡೆಲ್ಲ ಜ್ವರನೂ ಕಮ್ಮಿ ಆತಾವ, ಅವಾಗ ಊಟ ಮಾಡುವಂತೆ. ಹಾ ಸರಿ ರೀ ಅತ್ತೆ. ತಗೊಳವ, ಈ ಚಾ ಕುಡ್ದು ಮಲ್ಕ. ನಿಮ್ಮ ಮಾವ ಚಿಕನ್ ತಂದಾರ. ನಾನು ನಿಮ್ಮ ಮಾವ ಸೇರ್ಕೊಂಡು ಚಿಕನ್ ರೊಟ್ಟಿ ಮಾಡ್ತೀವಿ. ನಿಮ್ಮ ಮಾವ ಚಿಕನ್ ಚೆನ್ನಾಗಿ ಮಾಡ್ತಾನ. ನಿಮ್ಮ ಮಾವ ಚಿಕನ್ ಮಾಡಿದ್ರೆ ನಾನು ರೊಟ್ಟಿ ಮಾಡ್ತೀನಿ. ಆಮೇಲೆ ನಿಮ್ ಅಡಿಗೆ ಮಾಡಿ ಎಬಸ್ನು, ಅವಾಗ ಊಟ ಮಾಡುವಂತೆ. ಅಯ್ಯೋ ಅತ್ತೆ, ಅದೆಲ್ಲ ಬೇಡ ಬಿಡ್ರಿ ಅತ್ತೆ, ನಾನೇ ಈಗ ಆರಾಮಾಯ್ತೀನಿ. ಈಗಿನ ಗುಳಿಗೆ ತಗೊಂಡಿನಲ್ಲ, ಇನ್ನೊಂದ್ ಅರ್ಧ ತಾಸ್ನಾಗ ಆರಾಮಾಗ್ತೀನಿ. ಆವಾಗ ಬೇಕಾರ ನಾನ ರೊಟ್ಟಿ ಸುಟ್ಟು ಚಿಕನ್ ಮಾಡ್ತೀನಿ. ಈಗೇನ್ ನೀವೇನ್ ಮಾಡೋದ್ ಬ್ಯಾಡ ಬಿಡ್ರಿ ಅತ್ತೆ. ಅಯ್ಯೋ, ಇವತ್ತೊಂದಿನ ಅಡಿಗೆ ಮಾಡಿ ನನ್ ಕೈ ಏನ್ ಸವೆಯಲ್ಲ, ಆರಾಮಿಲ್ಲ ಅಂತಿ. ಇವತ್ತೊಂದಿನ ರೆಸ್ಟ್ ಮಾಡು. ನಾನು ನಿಮ್ಮ ಮಾವ ಮಾಡ್ತೀವಿ.
ಹ್ಞೂ ಕಣವ್ವ, ನಾನು ನಿಮ್ಮ ಅತ್ತೆ ಸೇರಿ ಮಾಡ್ತೀವಿ. ಜ್ವರ ಬಂದವಂತಿ, ಏನ್ ಮಾಡ್ತಿ? ಇವತ್ತೊಂದಿನ ರೆಸ್ಟ್ ಮಾಡು. ಆರಾಮಾದ್ಮೇಲೆ ದಿನ ಮಾಡದ್ದ ಇರುತ್ತೆ ನಿಂದು.
ಅಯ್ಯೋ ಮಾವ, ನನ್ಗೇನ್ ಅಂತದ್ದೇನು ಆಗಿಲ್ಲ. ಸ್ವಲ್ಪ ಕೈಕಾಲು ನೋವಾಗಿ ಮೈ ಸುಡ್ತಿತ್ತು ಅಷ್ಟಕ್ಕೆ ಅತ್ತೆ ಅಯ್ಯೋ ಜ್ವರ ಬಂದ್ಬಿಟ್ಟವ, ಗುಳಿಗೆ ತಗೊಂಡು ರೆಸ್ಟ್ ಮಾಡು ಅಂತಂದ್ರು. ಅಷ್ಟೇ ಮಾವ, ನನ್ಗೇನು ಆಗಿಲ್ಲ. ಈಗ ಮಾಡ್ತೀನ್ರಿ ಬಿಡು ಮಾವ. ಈಗಂದ್ರ ಚಾ ಕುಡಿಯವ, ಚಾ ಕುಡಿದು ಮಲ್ಕ, ಆರಾಮಾದ್ರೆ ಬೇಕಾರ ಮಾಡುವಂತೆ. ತಗೋ ತಗೋ, ಚಾವು ಆರೋತೈತಿ, ಕುಡಿ.
ಇರ್ಲಿ ತಗೋರಿ ಅತ್ತೆ, ನೀವು ಕುಡೀರಿ, ನಾನು ಒಳಕ್ ಹೋಗಿ ಬೇಕಾದ್ರೆ ಹಾಕ್ಕೊಂಬರ್ದ್ನು, ನೀವು ಕುಡೀರಿ ಅತ್ತೆ. ಇಲ್ಲಿ ತಗರವ, ನೀನ್ ತಗ ನೀನು. ನಿಮ್ಮ ಮಾವ ಚಿಕನ್ ತಂದಾನ, ಇಲ್ಲೇ ಇಟ್ಟಾನ. ಆ ಚಿಕನ್ ಇಟ್ಟು ನಾನೊಂದ್ ಇನ್ನೊಂದ್ ಲೋಟದಾಗ ಹಾಕ್ಕೊಂಬರ್ದ್ನು. ಚಾ ಕುಡ್ದು ಸ್ವಲ್ಪ ರೆಸ್ಟ್ ಮಾಡು. ಸರಿ ರೀ ಅತ್ತೆ. ಚಾ ಕುಡ್ದು ಸ್ವಲ್ಪ ಹೊತ್ತು ಮಕ್ಕಂಬಿಡವ. ಈ ಗುಳಿಗೆ ತಗೊಂಡಿಯಲ್ಲ, ಇನ್ನೊಂದ್ ತಾಸ್ನಾಗ ಆರಾಮ ಆಗ್ಬಿಡುತ್ತೆ. ಸರಿ ರೀ ಅತ್ತೆ. ನೀವೇನತ್ತೆ ಚಿಕನ್ ಮಾಡಕ್ ಹೋಗ್ಬೇಡ್ರಿ, ನಾನು ಸ್ವಲ್ಪ ಹೊತ್ತು ಮಲಗಿ ಆಮೇಲೆ ಹುಷಾರಾದ್ಮೇಲೆ ಎದ್ದು ರೊಟ್ಟಿ ಚಿಕನ್ ಮಾಡ್ತೀನಿ. ನೀವೇನ್ ಮಾಡಕ್ ಹೋಗ್ಬೇಡ್ರಿ ಅತ್ತೆ. ಸುಮ್ಮನೆ ಕೂತ್ಕೊಳ್ರಿ, ನಮಗೂ ವಯಸ್ಸಾಗೈತಿ, ಅದನ್ನೆಲ್ಲ ಮಾಡ್ಸ್ಕೊಂಡ್ ತಿನ್ನೋಷ್ಟು ನಮ್ಗೇನ್ ಇದಾಗಿಲ್ಲ. ನಾನು ಈಗ ಎದ್ದು ಮಾಡ್ತೀನಿ. ಅಯ್ಯೋ ಇರವ, ಒಂದಿನ ಮಾಡಿದ್ರೆ ನಮ್ಗೇನ್ ಆಗಲ್ಲ. ಆರಾಮಿಲ್ಲ ಅಂತ ಇವತ್ತು ಒಂದಿನ ರೆಸ್ಟ್ ಮಾಡು, ನಾಳೆಯಿಂದ ನೀನ ಮಾಡುವಂತೆ. ಮೊದ್ಲೆಲ್ಲ ನೀನು ನಮ್ಮ ಮನೆಗೆ ಸೊಸೆಯಾಗಿ ಬರೋಕ್ ಮುಂಚೆಕ ಚಿಕನ್ ಅಂತ ಎಲ್ಲಾನು ನಿಮ್ಮ ಮಾವನ ಮಾಡ್ತಿದ್ರು. ನಿಮ್ಮ ಮಾವನ ಕೈ ರುಚಿ ಒಂದ್ಸಕ ನೋಡಿಲ್ಲಲ್ಲ ನೀನು. ನೀ ಬಂದ್ಮೇಲಿಂದ ನಿಮ್ಮ ಮಾವ ಮನೆಗೆ ಅಡಿಗೆ ಮಾಡೋದ ಬಿಟ್ಬಿಟ್ಟಾರ. ಆವಾಗೆಲ್ಲ ನಾನು ಅನ್ನ ಮಾಡಿದ್ರೆ ಸಾರು ಮಾಡ್ತಿದ್ರು, ನಾನು ರೊಟ್ಟಿ ಮಾಡಿದ್ರೆ ರೊಟ್ಟಿ ನನ್ ಪಲ್ಯ ಅವ್ರೇ ಮಾಡ್ತಿದ್ರು. ಚಿಕನ್ ಸೂಪರೇ ಮಾಡ್ತಾರ. ಒಂದ್ಸಕ ನಿಮ್ಮ ಮಾವನ್ ಕೈ ರುಚಿ ತಿಂದಿಲ್ಲಲ್ಲ, ಇವತ್ತು ಚಿನ್ನ ಅಂತ ಹೇಳು. ಇವತ್ತು ಅವರ ಚಿಕನ್ ಮಾಡ್ತಾರ, ನಾನ್ ರೊಟ್ಟಿ ಮಾಡ್ತನ, ನೀನು ಸುಮ್ನೆ ಮಲ್ಕ. ಇವತ್ ನೋಡಂತೀನಿ ಮಾವನ್ ಕೈ ರುಚಿ. ಹೌದೇನ್ರಿ ಅತ್ತೆ? ಅವಾಗ ಹಂಗಾರ ಮಾವ ಎಲ್ಲಾನು ಮಾಡ್ತಿದ್ರನ್ ಕೆಲ್ಸ? ಹಂಗಾರ ಅಡ್ಗೆ ಮಾಡಕ್ ಬರುತ್ತ ಮಾವಗ?
ಹ್ಞೂನಮ್ಮ, ಎಲ್ಲ ಬರ್ತೈತಿ. ಈಗ ನೀ ಬಂದಲ್ಲಿಂದ ಮನ್ಯಾಗ ನಾನು ಅಡಿಗೆ ಮಾಡೋದು ಬಿಟ್ಟೀನಿ. ಎಲ್ಲಿ ನಿಮ್ಮ ಅತ್ತಿ ಮಾಡಕ ಬ್ಯಾಸರ ಹತ್ಕೊಂತೈತಿ. ರೊಟ್ಟಿ ಮಾಡಿದ್ರ ರೊಟ್ಟಿ ಪಲ್ಯ ನಾನನ ಮಾಡ್ತಿದ್ನಿ ಅವಾಗ. ಇವಾಗ ನೀ ಬಂದಲ್ಲಿಂದ ರೆಸ್ಟ್ ತಗೊಂಡಿನಿ ನಾನು, ಎಲ್ಲಾನು ನೀನ ಮಾಡ್ತೇವ. ಅವಾಗ ಎಲ್ಲಿ ನಿಮ್ಮ ಅತ್ತಿ ಮಾಡಂದ್ರ ಮುಸ್ರಿ ಹಿಂಗ ಮಾಡ್ತಿದ್ಲು. ಅದಕ್ಕ ನೀನು ಅನ್ನ ಮಾಡವ, ನಾನು ಸಾರು ಮಾಡ್ತನಂತಿದ್ನೆ. ಮತ್ತೆ ಯಾವಾಗ ರೊಟ್ಟಿ ಮಾಡಿದ್ರ, ಆಕಿ ರೊಟ್ಟಿ ಮಾಡಕತ್ತಿದ್ರ ರೊಟ್ಟಿ ಪಲ್ಯ ನಾನ ಮಾಡ್ತಿದ್ನೆ. ಅವು ಯಾವನ ಆಗ್ಲು ಎಲ್ಲಾನು ಮಾಡಕ್ ಕಲ್ತೀನವು ನಾನು.
ಹೌದೇನ್ರಿ ಮಾವ?
ಹ್ಞೂನವ್ವ, ನಿಮ್ಮ ಅತ್ತಿ ಏನಂತಕಿನ ಮದ್ವಿ ಮಾಡ್ಕೊಂಡಿನಲ್ಲ, ಅದಕ್ಕೆ ಎಲ್ಲಾನು ಕಲ್ತೀನಿ.
ಏ ವಯ್ಯ, ಏನಂತ ಮಾತಾಡ್ತಿ? ನೀನೇನು ನಾನ್ ಮದುವೆ ಆಗ ಮುಂಚೆಕ್ಕೂ ನಿಮ್ಮ ಮನೆಗೆ ಅಡಿಗೆ ಮಾಡ್ತಿದ್ದಿಲ್ಲ ನೀನು? ಮೊದ್ಲು ಅವಾಗ ಹೇಳ್ಯಾರ ನಮ್ಮ ಅತ್ತೆರ್ಗಳು, ನನ್ ಮಗ ಎಲ್ಲಾನು ಅಡಿಗೆ ಮಾಡ್ತಾನವ ಮನ್ಯಾಗ, ಎಲ್ಲ ಕೆಲ್ಸನು ಕಲಿಸಿವಿ ಅಂತ ಹೇಳ್ತಿದ್ರು ಹೇಳು. ನೀನು ನಿಮ್ಮವ್ಗ ಜಗ್ಗಿ ಕೆಲಸ ಆಗ್ಬಾರ್ದಂತಂದು ನಿಮ್ಮವ್ವ ರೊಟ್ಟಿ ಮಾಡಕತ್ತಿದ್ರೆ ಪಲ್ಯ ಮಾಡ್ತಿದ್ದೆ ಅಂತ ಅವಾಗ. ಹಂಗ ಹೇಳ್ತಾನ. ನಾ ಬಂದ್ಮೇಲೆ ಕೆಲ್ಸ ಕಲ್ತಾನ, ನಾನ್ ಮಾಡಿಸ್ನ ಕೆಲ್ಸ. ನಿಮ್ಮವ್ವಗ ಜಗ್ಗಿ ಕೆಲ್ಸ ಆತವ ಅಂತಂದು ಅವಾಗ ನೀನ ಎಲ್ಲ ಮಾಡಕ್ ಕಲ್ತೀಯ ಅಂತ ತಗ. ಇವಾಗ ಯಾಕೆ ಸಸಿ ಮುಂದ್ ಸುಳ್ಳು ಹೇಳ್ತಿ?
ಏಯವ್ವ, ಅವಾಗ ನಿಮ್ ಮದ್ವೆಗ್ ಮುಂಚೆಕ ಮಾಡ್ತಿದ್ನೆ, ಆದ್ರ ಇಂಥ ಪರಿ ಮಾಡ್ತಿದ್ದಿಲ್ಲ. ನಿನ್ ಮದ್ವೆ ಆದಾಗ ಮಾಡ್ತ್ನಲ್ಲ, ಎಲ್ಲ ದಿನ ಒಂದು ನನ್ ಜೊತೆನ ಮಾಡ್ಸ್ಕೊಂತಿದ್ದಿ. ಅವಾಗಾದ್ರ ಯಾವಾಗಾದ್ರೂ ಒಂದ್ಸರಿ, ವಾರಕ್ ಒಂದ್ಸರಿ ನಮ್ಮವ್ವ ರೊಟ್ಟಿ ಮಾಡಿದ್ರ ರೊಟ್ಟಿ ಪಲ್ಯ ಮಾಡ್ತಿದ್ನೆ. ಉಳಿದ ದಿನ ಮಾಡ್ತಿದ್ದಿಲ್ಲವ ಯವ್ವ. ನಿನ್ ಮಾಡ್ಕೊಂಡಾಗ ದಿನ ಮಾಡ್ಬೇಕಿತ್ತು. ಇವಾಗ ನನ್ ಸೊಸಿ ಬಂದಾಗ ಇವಾಗ ಫ್ರೀ ಅದೀನಿ ನೋಡ್ ನಾನು.
ಓ, ದಿನ ಮಾಡ್ತಿದ್ರೇನ್? ಅದು ಇವತ್ತು ಮಾಡಿದ್ರೆ ಒಂದಿನ ಮಾಡಿದ್ರೆ 2 ದಿನ ಬಿಡ್ತಿದ್ರಿ. ನಿನ್ನೆ ಮಾಡಿ ನಾನು, ನಿನ್ನೆ ನೆಡ್ಮಗಳು ಮಾಡಿ ಅಲ್ಲ, ಎಲ್ಲ ಕೆಲಸ ಮಾಡಕ ಇರ್ಲ ಅಂತಂದು ಒಂದ್ ಅಡಿಗೆ ಮಾಡಿಕೊಟ್ರ ಅಂತಂದು ಅದು ಇದು ಹೇಳಿ ವಾರಕ್ಕೆ 2 ಸಕ ಮಾಡ್ತಿದ್ರಿ. ಹಂಗೆ ದಿನ ಮಾಡೋದಿನ ಹೇಳ್ತೀರಿ ನೋಡು. ಅಯ್ಯೋ, ಇರ್ಲಿ ಬಿಡ್ರಿ ಅತ್ತಾರ. ಈಗಿನ ಕಾಲದಾಗ ಗಂಡ್ಮಕ್ಳು ಯಾರು ಅಡಿಗೆ ಮಾಡ್ತಾರೆ ಹೇಳ್ರಿ? ನಮ್ಮ ಮಾವರಾದಕ್ಕ ಇಷ್ಟೊಂದ್ ಮಾಡ್ಯಾರ ಬಿಡ್ರಿ. ಅಯ್ಯೋ ಗೌರಿ, ನಿಮ್ಮ ಮಾವ ಹೇಳೋದೆಲ್ಲ ಸುಳ್ಳು. ವಾರಕ್ಕೊಂದ್ಸರಿ ಹಂಗ ಮಾಡ್ತಿದ್ರು, ಎಲ್ಲಾನು ನಾನೇ ಮಾಡ್ತಿದ್ದೆ. ಈ ನಿನ್ ಮುಂದ ಸುಸುಳು ಹೇಳಕತ್ತಾರ. ಎಲ್ಲಾನು ಅವಾಗ ನಾನೇ ಮಾಡ್ತಿದ್ದೆ. ಯಾವಾಗಾದ್ರೂ ಒಂದ್ಸರಿ ಮಾಡ್ತಿದ್ರು ತಗ, ನಿಮ್ಮ ಮಾವನರ್ ಏನ್ ದಿನ ಮಾಡ್ತಿರ್ಲಿಲ್ಲ. ಹೌದೇನ್ರಿ ಅತ್ತೆ? ಅಷ್ಟಾದ್ರೂ ಮಾಡ್ತಾರಲ್ ಬಿಡ್ರಿ. ಈಗಿನ ಕಾಲದಾರು ಯಾರು ಮಾಡ್ತಾರೆ ಹೇಳು?
ಹ್ಞೂ, ನಾವ್ ಹೇಳು, ಈ ಗಂಡ್ಮಕ್ಳು ಯಾರ್ ಮಾಡ್ತಾರ? ನಾವ್ ಗಂಡ್ಮಗ ಅಂತಂದು ಹೊರಗ ಹೋಗಿ ಕುಂದಿರ್ತಾರ. ನಾನ್ ಅಷ್ಟ್ ಮಾಡ್ತಿದ್ನೆ ನೋಡ್, ನಿಮ್ಮ ಅತ್ತಿ ಇನ್ನಾದ್ರೂ ಎಷ್ಟ್ ಮಾಡ್ತನಂದ್ರುನು ಇಷ್ಟೊಂದ್ ಅಂತಾಳ್ ನೋಡ್.
ಅವ್ರು ಬಿಡ್ರಿ ಅತ್ತಾರ, ಈಗಿನ ಕಾಲದಾಗ ಯಾರು ಮಾಡ್ತಾರ ಗಂಡ್ಮಕ್ಳು? ಅವ್ರ ಇವ್ರನ್ನ ಎದಕ್ ತಗಂತೀರಿ? ನಿನ್ ಮಗನ ನೋಡ್ರಿ, ಅಲ್ಲಿ ದುಡಿಯಕ್ ಹೋಗ್ಯಾರಲ್ಲ, ಒಂದ್ ಒಪ್ಪತ್ತು ಅಡ್ಗೆ ಮಾಡ್ಕೊಂಡು ಊಟ ಮಾಡಲ್ಲಂತೆ. ಬರೇ ಹೋಟ್ಲದ್ ಊಟ ಮಾಡ್ತಾರಂತೆ. ರಾತ್ರಿ ಹೊತ್ತಾಗಿ ಏನ್ ಬರಲ್ಲಂತ್ರಿ, 6 ಗಂಟೆ ಬರ್ತಾರಂತ್ರಿ. 6 ಗಂಟೆ ಬಂದು ಒಂದ್ ಹೊತ್ತಿನ ಊಟ ಮಾಡ್ಕೊಂಡು ಉಣಲ್ರಿ ನಿನ್ ಮಗ. ಅವಾಗನು ಹೋಟ್ಲ್ ಊಟನ ತಿಂತಾರಂತ. ನಿಮ್ಮ ಮಾವ ನನ್ ಗಂಡಗಿಂತ ನಮ್ಮ ಮಾವನ ಬೆಟ್ರಲ್ಲ ಅನ್ರಿನ? ಹೌದ್ ಬಿಡು, ನೀನ್ ಹೇಳೋದು ಖರೆ ಐತಿ. ನನ್ ಮಗ ನಾನ್ ಮೊದ್ಲಿಂದನು ಕಲ್ಸ್ಲಿಲ್ಲ, ಎಲ್ಲಾನು ನಾವು ಮಾಡ್ತಿದ್ವಲ್ಲ, ಅವನೇನು ಮಾಡ್ತಿದ್ದಿಲ್ಲ. ಅಲ್ಲೇ ಏನ್ ಮಾಡ್ಕೊಂತಾನ್ ಬಿಡವ. ಹ್ಞೂ ರೀ ಅತ್ತೆ, ಒಂದ್ ಒಪ್ಪತ್ತುನು ಮನೇಲಿ ಮಾಡಲ್ಲ ಅಂತ ನೋಡ್ರಿ, ಮೂರ್ ಒಪ್ಪತ್ತು ಹೋಟ್ಲ್ದ ಊಟನ ತಿಂತಾರಂತ.
ಹೌದಂತ ಏನವ? ಊರಿಗೆ ಬರ್ತನಂತಾನ, ಯಾವಾಗ ಬರ್ತಾನಂತ?
ಹ್ಞೂ ರೀ ಮಾವ, ಇವತ್ತು ರಾತ್ರಿ ಏನೋ ಬಸ್ ಹತ್ತಾರಂತ್ರಿ. ನಾಳೆ ಬೆಳಗ್ಗೆ ಬರ್ತೀನಿ ಅಂತಂದ್ರಿ. ಈ ಬೆಳಗ್ಗೆ ಫೋನ್ ಮಾಡಿದ್ರು, ನಾಳೆ ಬೆಳಗ್ಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಹೌದೇನೋ? ಹಂಗಾರ ನಾಳೆ ಬರ್ತಾನಂಗ ನನ್ ಮಗ ಮೌನೇಶ.
ಹ್ಞೂ ರೀ ಅತ್ತೆರ, ಇವತ್ತು ರಾತ್ರಿ ಹತ್ತಾರಂತ್ರಿ, ನಾಳೆ ಬರ್ತಾರ್ರಿ. ಹೌದೇನು? ಹ್ಞೂ ಸರಿ ಆಯ್ತು ಬಿಡವ. ಸರಿ ಆಯ್ತ್ರಿ. ಬಡ ಬಡ ಚಾ ಕುಡ್ರಿ. ನನಗೆ ಸ್ವಲ್ಪ ಬೆಳ್ಳುಳ್ಳಿ ಸುಲ್ ಕೊಡಂತ್ರಿ. ಬೆಳ್ಳುಳ್ಳಿ ಸುಲ್ದು ಮಿಕ್ಸಿ ಹಾಕ್ಯಂದು ನೀವೇ ಮಾಡ್ರಿ ಸಾರು. ನಾನಂತೂ ಸಾರನ್ನ ಮಾಡಕ ಬರಲ್ಲ ನೋಡ್ರಿ. ನಾನು ನೀವು ಓದಕ್ಕೆ ರೊಟ್ಟಿ ಮಾಡಕ್ ಕೊಡ್ತನ ನೋಡ್ರಿ. ಯಾವಾಗ ಮಾಡ್ಕೊಂತೀರಿ ನೀವು? ಚಿಕನ್ ತಂದಿರಿ. ನೀವು ಸಸಿಗಂತ್ರ ಆರಾಮಿಲ್ಲ, ಇವತ್ತೊಂದಿನ ಆಕಿ ರೆಸ್ಟ್ ಮಾಡ್ಲು. ಯಾವಾಗನ ಮಾಡ್ಕ್ಯಾರ ನೀವು ಚಿಕನ್.
ಅಯ್ಯೋ, ನಾನ್ ಸಾರ್ ಮಾಡೋದ್ ನೀನೇನ್ ಹೇಳ್ತಿ? ಒಂದ್ ಅರ್ಧ ತಾಸ್ನಾಗ ನಾನೆಲ್ಲ ಹೆಚ್ಚ ನಾನ ರೆಡಿ ಮಾಡ್ಕೊಂಡು ನಾನ್ ಸಾರ್ ಮಾಡ್ಕೊಂತ, ನೀನಂದ ಮೊದ್ಲು ರೊಟ್ಟಿ ಅಂದ ಮಾಡು.
ಹ್ಮ್ ಆಯ್ತು ಕಣಯ್ಯ. ಈ ಚಾ ಕುಡ್ದಕ್ಕೆ ಹೋಗಿ ಹಿಟ್ಟು ನಾದ್ಕೊಂಡು ನಾನು ರೊಟ್ಟಿ ಮಾಡಕ್ ಕೊಡ್ತನ. ನೀವು ಯಾವಾಗನ ಚಿಕನ್ ತೊಳೆದು ಯಾವಾಗನ ಹೆಚ್ಚು ರೆಡಿ ಮಾಡ್ಕೊಂಡು ಯಾವಾಗನ ಚಿಕನ್ ಮಾಡ್ರಿ.
ಹ್ಮ್ ಸರಿ ಆಯ್ತು. ನಾನು ಚಾ ಕುಡ್ದತ್ತ ಚಿಕನ್ ತೊಳ್ಕೊಂಬಂದು ನಾನು ಚಿಕನ್ ಮಾಡಕ ಕುಂದಿರ್ತೇನ್ ತಗ ನಿನ್ ಜೊತೆಗೆ. ನೀನ್ ಆ ಕಡೆ ಒಲಿಗೆ ರೊಟ್ಟಿ ಮಾಡಂತಿ, ನಾನು ಈ ಕಡೆ ಒಲಿಗೆ ಚಿಕನ್ ಮಾಡಕ್ ಇಡತ್ನಿ.
ಹ್ಮ್ ಸರಿ ಆಯ್ತು ಕಣಯ್ಯ. ಸರಿ ಫ್ರೆಂಡ್ಸ್, ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀವಿ. ಯಾಕಂದ್ರ ಇವತ್ತು ನಮ್ ಗೌರಿಗೆ ಆರಾಮಿಲ್ಲ. ಇವತ್ತು ನಾವು ಚಿಕನ್ ರೊಟ್ಟಿ ಮಾಡ್ಬೇಕು. ಮುಂದಿನ ವಿಡಿಯೋದಾಗ ತೋರಿಸ್ತೀವಿ ನಾವು ನಮ್ಮ ಮನೆಯವರು ಚಿಕನ್ ರೊಟ್ಟಿ ಹೆಂಗ್ ಮಾಡ್ತೀವಿ ಅಂತ. ಈಗ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ನೀಡಿ. ಹಂಗೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.